ಓ ದೇವರೇ, ಎಲ್ಲಿಗನವ ಎಲ್ಲಿಗನವ ಅಲ್ಲಿ ಹೋಗಿರ್ಬಿಡ್ತೋ. ಲೇ ನಿಲ್ಲೇ ಇಲ್ಲೇ. ನಾ ಅಲ್ಲಿ ಕೂಲ್ ಡ್ರಿಂಕ್ಸ್ ಬಾಕ್ಸ್ ಇಟ್ಟಿದ್ದೆ, ತೊಗೊಂಬಂದಿನ. ಎಲ್ಲಿ ಹೋತ? ಎಲ್ಲಪ್ಪ ತೊಗೊಂಡಿಲ್ಲ. ಸಾರಿ, ಏನು ತಿಳ್ಕೊಬೇಡ. ವಿಚಿತ್ರ ಆದಲ್ಲಿದು, ಎಲ್ಲಿ ಹೋತಂಗಂದ್ರ ದೇವ್ರೇ ಕಾಪಾಡಬೇಕು. Success success. ಹೊಟ್ಟೆ ತುಂಬ ಕುಡಿತೀನಿ. ಸಂಶಯ ಯಾಕ, ಇನ್ನೊಮ್ಮೆ ಎಣಿಸ್ಬಿಡ ಅಂತಳಿ. ತಡಿ ತಡಿ, ತೋರಿಸ್ತಾನೆ. ಹಾಂ, ತಗೋ ಕ್ಯಾಚ್. Success success. ತಂಡ ಕುಡಿ, ತಂಡ ಕುಡಿ, ದಂಡ. ನಾ ಹೊಕ್ಕನಿ, ನಾ ಹೊಕ್ಕನಿ. ಹಂಗಲ್ಲ, ಹೋಗು, ನೀವು ಹೋಗು, ನೀವು ಹೋಗು, ಹೋಗಲೇ. ತಡಿ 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 ತಡಿ, ಅವ ಹೋಗಿ ಬಂದ್ಮೇಲೆ ನೀವು ಹೋಗಂತೆ ಅವಸರ ಮಾ. ಹಾಂ, ಮತ್ತೆಲ್ಲೋತು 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 ಮತ್ತೆಲ್ಲೋತು? ಅಯ್ಯೋ ಅಯ್ಯೋ ಅಯ್ಯೋ, ದುಡ್ಡು ನೋಡಿದ್ರೆ ಜಮಾ ಇಲ್ಲ. ಒಂದು ಎರಡು ಮೂರು, ಅಯ್ಯೋ ದೇವರೇ.
ನೀ ನೀ ಹೋಗು ಹೋಗು ಹೋಗು, ನೀ ಹೋಗು, ಜಲ್ದಿ ಬಾ. ಮುಟ್ಬಾರ್ದು, ಸುಮ್ ಕುಂದ್ರಲೆ. ಎಲ್ಲೋದು ಮೂರು ಬಾಕ್ಸು ಲೆಕ್ಕ ನೋಡಿ ತಪ್ಪಿಟ್ಟತಿ ನೋಡೋಣ. ಹೆಚ್ಚಿನರ ಒಯ್ದು ಬಂದ್ರ ತಡಿ. ಇಷ್ಟು ಬಾಕ್ಸ್ ಅದಾವು, ಯಾವನ್ ತೊಗೊಳ್ಳಿ ಯಾವನ್ ಬಿಡಲಿ, ಯಾವನ್ ತೊಗೊಳ್ಳಿ ಯಾವನ್ ಬಿಡಲಿ. ಅಷ್ಟು ತೊಗೊಳಕ್ಕೆ ಆಗಂಗಿಲ್ಲ. ಬರೀ ಪೈಲೆ ಹಚ್ಚಿದೀವಿ, ಒಂದ ತೊಗೊಂಡು ಹೋಗೋಣ. ಹಾಂ, ಇವ ಏನು ತೊಗೊಂಡು ಹೊಂಟಾನ? ಏನಪ್ಪ ಮಾರಾಯ, ಅವ್ನು ಇನ್ನೊಮ್ಮೆ ಎಣ್ಕೆ ಮಾಡಿಬಿಟ್ರ ಅದು ನಡಿಯತ್ಲ ಹೋಗೋಣ. ಹಾಂ, ಬಾಕ್ಸ ಕಾಣಿಸೋಲ್ದು ಬಂದ್ರು ಯಪ್ಪ ನನ್ನ. ಎಲ್ಲೋದು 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 ಎಲ್ಲೋದು? ಒಂದು ಎರಡು ಮೂರು ನಾಲ್ಕು. ತಗೋ ತಗೋ, ತೆಗಿತೇನೆ ತಡಿ, ತೆಗಿತೇನೆ ತೆಗಿತೇನೆ ತಡಿಯೋ ತಡಿಯೋ. ಹಾಂ ಹ ಹ ಹ ಹ ಹ ಹ ಒಂದು ಕೊಡು ಒಂದು ಕೊಡು ಇಲ್ಲಿ. ಲೇ ಲೇ ಕೇಳ್ರಲೇ, ನಾವು ಅಷ್ಟು ತೊಂಬರ್ತೇನೆ ನೋಡ್ಬೇಕಾರಿ. ಈಗ ತಂಬರ್ತಾನೆ ತಿರ್ಗಾರ ನಿಂತ್ಗಾರ ನೋಡೋಣ ಅಂತ. ಯಾರು ಇವನು ಯಾತ್ಯಾರ ನೋಡೇ ಬಿಡೋನು. ಮರಿಗೆ ನಿಂತ್ಕೊಂತಾನೆ ತಡಿ, ಈಗ ಬರಲಿ ಇವ್ರು ಯಾರು ಬರ್ತಾರೆ ಬರಲಿ. ಬರ್ರಿ ಬರ್ರಿ ಮಕ್ಕಳ, ನಿಮ್ಮನ್ನು ಮಾಡ್ತಾನೆ. ಏನಿಲ್ಲ, ಇದನ್ನು ಹಾಕೋದು ತೊಗೊಂಬರೋದು. ಬಾ ಬಾ ಮಗನ ಬಾ. ಓಹೋ, ಇಲ್ಲಿ ಯಾರೂ ಇಲ್ಲ. ಒಂದು ಎರಡು ಮೂರು ನಾಲ್ಕು. ಹಾ, ಇದೇನು ಅವಶ್ಯಕತೆ ಇಲ್ಲ, ಒಗದು ಬಿಡೋಣ ಇದನ್ನು. ಅಷ್ಟು ಹೇರ್ಕೊಂಡು ಹೋಗೋಣ ತಡಿ, ಡಬ್ಬಿ ತಂಬರ್ತೀನಿ. ಬಾ ಮಗನ ಬಾ, ಬರೋಬ್ಬರಿ ಸಿಕ್ಕಿ. ಈಗ ಬರ್ರಿ ಮಕ್ಕಳ, ಅಷ್ಟು ನನವಾದವು.
ಬಾ ಕಳ್ಳನ ಮಗನ, ಎಷ್ಟು ಎಷ್ಟು ಕಳು ಮಾಡಿ ಇಂಥವು ನೀನು? ಹಾಂ, ಬದ್ಮಾಸ್. ತೆಗಿ ತೆಗಿ, ನೋಡಿಲ್ಲಿ ನೋಡಿಲ್ಲಿ, ಓಸು ತುಂಬ್ಕೊಂಡು ಹೊಂಟಿ ನೀನು. ಇವು ನಾನಮ್ಮ ಮಗನ, ನಿನ್ನ ಬಿಡಂಗಿಲ್ಲ ನಿನಗೆ, ನಿನ್ನ ಬಿಡಂಗಿಲ್ಲ ಲೇ.